ಹಾಂ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮೂರಿಗೆ ಹೊರಟಿದ್ದೀನಿ, ಅದರದ್ದೇ ವಿಡಿಯೋ ಮಾಡ್ತಾಯಿದ್ದೀನಿ. ಊರಿಗೆ ಹೋಗಿ ಬಂದುಬಿಟ್ಟು ನಾನು ಆಲ್ರೆಡಿ ತುಂಬ ದಿನ ಆಯಿತು, ಬಟ್ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿರ್ಲಿಲ್ಲ, ಎಡಿಟಿಂಗ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಹೆಚ್ಚಾಗಿ ಸುಸ್ತಾಗೋದ್ರಿಂದ ಜಾಸ್ತಿ ವಾಯ್ಸ್ ಓವರ್ ಕೂಡ ಕೊಡೋದಕ್ಕೆ ಆಗೋದಿಲ್ಲ. ಊರಿಗೆ ಹೋಗ್ತಿರೋ ರೀಸನ್ ಏನಪ್ಪ ಅಂತ ಅಂದರೆ, ನನ್ನ ತಮ್ಮ ಮಾಲೆ ಬೇರೆ ಹಾಕಿದ್ರಲ್ವ, ಶಬರಿಮಲೆಗೆ ಹೊರಟಿದ್ರು, ಹಾಗಾಗಿ ಹೋಗ್ತಾಯಿದ್ದೀವಿ. ಮತ್ತು ನನಗೂ ಕೂಡ ಇನ್ನು ಡೆಲಿವರಿ ಡೇಟ್ ಹತ್ತಿರ ಬರ್ತಿರೋದ್ರಿಂದ ಡೆಲಿವರಿ ಆದಮೇಲೆ ಊರಿಗೆ ಹೋಗೋದಕ್ಕೆ ಆಗೋದಿಲ್ಲ, ಒಂದು 5-6 ಮಂತ್ಸ್ ಆದರೆ ಬೇಕು ಅಂತ ಹೇಳ್ಬಿಟ್ಟು ನನಗೂ ತುಂಬ ದಿನ ಆಗಿತ್ತು ನಮ್ಮೂರು ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಅದೇನೋಪ್ಪ, ನಮ್ಮೂರಿಗೆ ಯಾವಾಗವಾಗ ಹೋಗ್ತಾ ಇರಬೇಕು, ಶಿವಮೊಗ್ಗಕ್ಕೆ ಹೋಗಲಿಲ್ಲ ಅಂದರೆ ನನಗೂ ಕೂಡ ಸಮಾಧಾನ ಆಗಲ್ಲ. ಒಂದೇ ದಿನ ಆಗಲಿ ಒಟ್ಟಿನಲ್ಲಿ ಊರಿಗೆ ಹೋಗಿ ಬರ್ತಾ ಇರಬೇಕು.
ಫೈನಲಿ ನಮ್ಮೂರು ಬಂತು. ಇನ್ನು ಮನೆಗೆ ರೀಚ್ ಆಗಿಲ್ಲ, 2 ಕಿಲೋಮೀಟರ್ಸ್. ಫಸ್ಟು ನಾನು ನಮ್ಮ ಅಜ್ಜಿ ಮನೆಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಎಲ್ಲೆಲ್ಲಿ ಹೋಗ್ತೀನೋ ಏನೋ ಅಂತ ಗೊತ್ತಿಲ್ಲ ಇನ್ನು.
ಇನ್ನು ನನ್ನ ಮಗನಿಗೂ ಕೂಡ ಆ್ಯನ್ಯುವಲ್ ಡೇ ಮುಗೀತಿದ್ದಂಗೆ ಸ್ವಲ್ಪ ಪೋರ್ಷನ್ಸ್ ಎಲ್ಲ ಇನ್ನು ಲೇಟಾಗಿ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಅವನಿಗೂ ಕೂಡ ಒಂದೆರಡು ದಿನ ಎಕ್ಸ್ಟ್ರಾ ರಜೆ ಹಾಕಿಸ್ಕೊಂಡ್ಬಿಟ್ಟು ಮತ್ತಿನ್ನೆಲ್ಲಿ ಬರೋಕ್ಕಾಗೋದಿಲ್ಲ. ಅವನಿಗೂ ಕೂಡ ಎಕ್ಸಾಮ್ಸು ಇನ್ನು ಟೆಸ್ಟ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಇನ್ನು ನನಗೂ ಕೂಡ ಬರೋದಕ್ಕೆ ಆಗೋದಿಲ್ಲ, ತುಂಬ ಟಯರ್ಡ್ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಇವಾಗೇ ಹೊರಟಿದ್ದೀನಿ. ಇನ್ನೇನು ಊರು ಕೂಡ ಹತ್ರ ಬಂತು. ಹಾಗೆ ನಮ್ಮ ಹೊಳೆದು ಕೂಡ ಕ್ಯಾಪ್ಚರ್ ಮಾಡ್ಕೊತಿದ್ದೆ. ಹೊಳೆಯಲ್ಲಿ ಅಷ್ಟು ನೀರಿರಲಿಲ್ಲ. ಏನು ಹೊಳೆ ನೋಡೋದೇ ಒಂಥರ ಖುಷಿ ನಮ್ಮ ಊರಿಗೆ ಬರ್ತಾ ಇದ್ದಂಗೆ ಫಸ್ಟು. ಸೊ ಅಲ್ಲಿಂದ ನಮ್ಮ ಅಜ್ಜಿ ಮನೆಗೆ ಹೊರಟಿದ್ದೀನಿ. ನಮ್ಮ ಅಜ್ಜಿ ಮನೆ ಇರೋದಿಲ್ಲ ನಿಯರ್ ಬಾಪೂಜಿ ನಗರ ಹತ್ರ. ಇವತ್ತು ಅಜ್ಜಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿ ಅಲ್ಲಿ ಒಂದು ಸ್ವಲ್ಪ ಟಿವಿ ನೋಡಿಕೊಂಡು ಕಾಫಿ ಎಲ್ಲ ಕುಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇನ್ನು ಸಂಜೆ ಮತ್ತೆ ಏನಾದರೂ ತಿನ್ಕೊಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ನನಗೆ ಮಸಾಲೆ ಪೂರಿ, ಪಾನಿಪುರಿ ಅಂದರೆ ಸಖತ್ ಇಷ್ಟ. ನನಗೆ ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಕೂಡ ಫೇವ್ರೆಟ್ ಗೋಲ್ಗಪ್ಪ, ಪಾನಿಪುರಿ ಇದೇ ಆಗಿರುತ್ತೆ. ಸೊ ನಾನು ಕೂಡ ನಮ್ಮೂರಿಗೆ ಬಂದರೆ ಗೋಲ್ಗಪ್ಪ ಅಂತೂ ಮಿಸ್ಸೇ ಮಾಡೋದಿಲ್ಲ, ಕಂಪಲ್ಸರಿಯಾಗಿ ಗೋಲ್ಗಪ್ಪ ತಿನ್ನಲೇಬೇಕು. ಹಾಗಾಗಿ ನಾನು, ನಮ್ಮವ್ವ, ನಮ್ಮ ಆಂಟಿ, ನನ್ನ ಮಗ 4 ಜನ ಹೊರಡ್ತಾ ಇದ್ದೀವಿ. ಹಾಗೆ ವಾಕ್ ಮಾಡ್ಕೊಂಡೇ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಬರಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವೇ ಹೋಗ್ತಾಯಿದ್ದೀವಿ. ಸೊ ಮತ್ತೆ ಅಲ್ಲಿಂದ ಹೋಗಿ ಮೀನಾಕ್ಷಿ ಭವನಲ್ಲೇ ನಾವು ಪಾನಿಪುರಿ ತಿನ್ನೋದು. ಇಲ್ಲಿ ಒಂದು ರೆಗ್ಯುಲರಾಗಿ ಒಂದು ಶಾಪು ಇದೆ ನಾವು ಹೋಗೋ ಅಂಥದ್ದು. ಅಂದರೆ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗೆ ಪರಿಚಯನೂ ಕೂಡ ಇರೋರು. ಹಾಗಾಗಿ ಅಲ್ಲೇ ಯಾವಾಗಲೂ ಹೋಗೋದು. ಅಲ್ಲಿ ಎಷ್ಟೇ ರಶ್ ಇದ್ರೂ ಕೂಡ ಅವ್ರ ಹತ್ರನೇ ನಾವು ಹೋಗಿ ತಿಂದ್ಬಿಟ್ಟು ಬರೋದು. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಈಗ ಏನೇ ಒಂದಾಗಲಿ ಒಂದು ಕಡೆ ಅಡ್ಜಸ್ಟ್ ಆಗಿಬಿಡ್ತು ಅಂತಂದರೆ ಮತ್ತೆ ಬೇರೆ ಕಡೆ ಹೋಗೋ ಮನಸ್ಸೇ ಬರೋಲ್ಲ. ಇನ್ ಕೇಸ್ ಅವರಿಲ್ಲ ಅಂದರೆ ಏನೂ ಮಾಡೋದಕ್ಕಾಗೋದಿಲ್ಲ, ಹೋಗಲೇಬೇಕಾಗತ್ತೆ.
ಏನ್ ಅಣ್ಣ?
ವಿಷಯ ತಕೊಬಂದು.
ಇಲ್ಲಿ ಸೂಪರ್ ಮಾಡ್ತಾರೆ ಕಣ ಅವರು.
ಗೋಕುಲ ಇಲ್ಲಿ.
ಮಸಾಲೆ.
ಇನ್ನು ನಾನು ನನ್ನ ಮಗ ಸೇವ್ ಪುರಿ ತೊಗೊಂಡ್ವಿ, ನಮ್ಮ ಆಂಟಿ ಪಾನಿಪುರಿ ಮತ್ತು ನಮ್ಮವ್ವ ಮಸಾಲೆ ಪುರಿ ತಗೊಂಡ್ರು. ಸೊ ತಿಂತಾ ಇರುವಾಗ ನಾನು ಹಾಗೆ ನಮ್ಮ ಕಾಲೇಜ್ದು ಕೂಡ ವೀಡಿಯೋ ಮಾಡಿಕೊಂಡೆ. ಗೌರ್ನಮೆಂಟ್ PU college. ನಾನು ಓದಿದ್ದಿಲ್ಲೇ. ನಾವು ಓದುವಾಗ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಅಂತ ಇತ್ತು. ಈಗ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಮಾಡಿದ್ದಾರೆ. ಫಸ್ಟ್ PU, second PU ಓದಿದ್ದೆಲ್ಲ ಇಲ್ಲೇ. ಹಾಗೆ ಕಾಲೇಜಿನ ನೋಡ್ತಾ ತುಂಬ ಮೆಮೊರೀಸ್ಗಳೆಲ್ಲ ನೆನಪಿಗೆ ಬಂತು. ಸೊ ಅದ್ರದ್ದು ಒಂಚೂರು ಕ್ಯಾಪ್ಚರ್ ಮಾಡಿಕೊಂಡೆ. ಆಮೇಲೆ ಅಲ್ಲಿ ಮಸಾಲೆ ಪುರಿ ಎಲ್ಲ ತಿನ್ಕೊಂಡು ಬಂದಮೇಲೆ ನನ್ನ ಮಗ ಜ್ಯೂಸ್ ಕುಡಿಬೇಕು ಅಂತಂದ. ಸೊ ಹಾಗಾಗಿ ಜ್ಯೂಸ್ ಅಂಗಡಿ ಹತ್ರ ಹೋದ್ವಿ. ಅವನು ಆರೆಂಜ್ ಜ್ಯೂಸ್ ಕೊಡ್ರಿ ಅನ್ನೋ ಬದಲು ಮ್ಯಾಂಗೋ ಜ್ಯೂಸ್ ಕೊಡ್ರಿ ಅಂತಿದ್ದ. ಅಣ್ಣ ಅದಕ್ಕೆ ರೇಗಿಸ್ತಾಯಿದ್ರು, ನಂಬರ್ ಕೊಟ್ಟೋಗಪ್ಪ, ಮಾವಿನ ಹಣ್ಣು ಬಂದಮೇಲೆ ಫೋನ್ ಮಾಡ್ತೀನಿ, ಅವಾಗ ಬಂದು ಜ್ಯೂಸ್ ಕುಡ್ದು ಹೋಗಂತೆ ಅಂತ ಹೇಳ್ಬಿಟ್ಟು. ಸೊ ಅವನು ಮತ್ತೆ ಅಲ್ಲಿ ಹೋದ, ಹೆಂಗೆ ಜ್ಯೂಸ್ ಮಾಡ್ತಾರೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಮಿಷಿನರ ಹತ್ರ. ಈಗ ನಾವು ಕೂಡ ಜ್ಯೂಸ್ ಎಲ್ಲ ಕುಡ್ಕೊಂಡು ಇನ್ನು ಮನೆ ಕಡೆ ಹೊರಟ್ವಿ. ಹೋಗ್ತಿದ್ದಂಗೆ ಇನ್ನು ಬಿಗ್ ಬಾಸು ನೋಡಿಕೊಂಡು ಕೂತಿದ್ವಿ. ನಮ್ಮನೆಯವ್ರಿಗೂ ಕೂಡ ಸಖತ್ ಟಯರ್ಡ್ ಆಗಿತ್ತು. ಅವರು ಡ್ಯೂಟಿ ಮುಗಿಸ್ಕೊಂಡು ಮತ್ತು ಡ್ರೈವಿಂಗ್ ಮಾಡ್ಕೊಂಡು ಬಂದಿರೋದಕ್ಕೆ ಅವ್ರಿಗೂ ಕೂಡ ಟಯರ್ಡ್ ಆಗಿತ್ತು. ಸೊ ಅವರು ಇನ್ನು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ನಮ್ಮ ಮಾಮವ್ರ ಮನೆಗೆ ಹೊರಟಿದ್ದೀವಿ. ಅಮ್ಮನ ತಮ್ಮ, ಲಾಸ್ಟ್ನೇ ತಮ್ಮ ಇವರು. ಇವ್ರ ಮನೆಗೆ ಹೊರಟಿದ್ದೀವಿ. ಆ್ಯಕ್ಚುಲಿ ನಾವು ಮಧ್ಯಾಹ್ನ ಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಮಾಮ ಬೆಳಗ್ಗೆನೇ ಹೂವು ತರಕ್ಕೆ ಬಂದಿದ್ದರು ಸಿಟಿ ಕಡೆ. ಅವ್ರದ್ದು ಇವತ್ತು ಸಂಡೇ ವಾರ ಅವ್ರದ್ದು, ಹಾಗಾಗಿ ಹೂವು ತರಕ್ಕೆ ಸಿಟಿ ಕಡೆ ಬಂದಿದ್ರಲ್ವ, ಹಾಗೆ ನಾವು ಕೂಡ ಅವ್ರ ಜೊತೆಗೆ ಬಂದ್ವಿ. ಇನ್ನು ನಮ್ಮ ಮನೆಯವರು ಕೂಡ ಬೆಳಗ್ಗೆನೇ 5 ಗಂಟೆ ಟ್ರೈನ್ಗೆ ಎದ್ದು ಹೋದರು, ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ನಾವು ಕೂಡ ಈಗ ಅವ್ರ ಮನೆ ಹತ್ರನೇ ಹೊರಟಿದ್ದೀವಿ. ಇನ್ನು ನಮ್ಮವ್ವ ನಮ್ಮ ಆಂಟಿ ಆಮೇಲೆ ಬರ್ತೀನಿ ಅಂತ ಹೇಳಿದ್ರು. ನಾನು ಇನ್ನೇನು ಮಾಡೋದು ಅಲ್ಲೇ ಇದ್ದು ಅಂತ ಹೇಳ್ಬಿಟ್ಟು ನಮ್ಮ ಮಾಮ ಜೊತೆಗೇನೆ ಬಂದೆ ಬೇಗನೆ.
ರಾಕಿ ಏನು? ಹಾ ಏನ ನೋಡ್ತಿ? ಅಯ್ಯೋ, ಏನು ಏನು ಏನು?
ಇನ್ನು ನನ್ನ ಮಗನಿಗೆ ನಾಯಿಗಳಂದರೆ ತುಂಬ ಇಷ್ಟ. ನಾಯಿ ಅಂತಲ್ಲ, ಅವನಿಗೆ ಯಾವುದೇ ಪ್ರಾಣಿಗಳಾದರೂ ಅಷ್ಟೇ ಅತಿಯಾಗಿ ಮುದ್ದು ಮಾಡೋದು ಜಾಸ್ತಿ ಅವನು. ನಾಯಿ, ಬೆಕ್ಕು, ಹಸುಗಳಾಗಿರ್ಬೋದು, ಈ ರೀತಿ ಅವನು ಪ್ರಾಣಿ ಪ್ರಿಯ ಒಂಥರ.
ಅಮ್ಮ ಚೆನ್ನಾಗಿದ್ದೀರಾ? ಈ ಕಡೆ ಬರ ಗೋಕುಲ ಪಾಪು.
ಇದು ಒಂದೇ ತಂದಿರೋದಾ? ಇದೆಂತ ಮೀನು?
ಅದನ್ನು ಆಸ್ಕರೇ ಒಂದೇ.
ಎರಡು ಒಂದೇ ಜೊತೆ.
ಅದು
ಇದೊಂದಿತ್ತು ದೊಡ್ಡದು ಸಖತ್ತು.
ಅದು ಬ್ಲ್ಯಾಕ್.
ಇದಕ್ಕೂ ದೊಡ್ಡದು ತಾನೆ ಸಖತ್ತು.
ಅದು ಒಟ್ಟಿಗೆ ತಂದಿದ್ದೆ ಎರಡು ಫಸ್ಟ್.
ಭಾಳ ಇದು.
ಯಾವ್ದು ಭಾಳ?
ಇನ್ನೂ ಇದು ಹಾರಟು.
ಬಂತು. ಯಾವ್ದ್ಯಾವ್ರು ಐತೆ ಅದ್ರ ಮೇಲೆ? ಮತ್ತೆ ಇವರಿಬ್ಬರದ್ದು ಯಾವಾಗಲೂ ಇದೇ ಆಟ, ಚೇರ್ ಇಟ್ಕೊಳೋದು, ಅದ್ರ ಮೇಲೆ ಒಂದು ದಿಂಬು ಇಟ್ಬಿಟ್ಟು ದೇವ್ರು ಕೂರ್ಸೋದು, ದೇವ್ರು ಕುಣ್ಸೋದು, ಇದೇ ಆಟ ಆಡ್ತಿರ್ತಾರೆ. ಅದೆಲ್ಲ ಆಟಾಡಿ ಬೋರಾಗಿ ಈಗ ಕೇರಮ್ ಆಟಾಡೋದಕ್ಕೆ ಬಂದಿದ್ದಾರೆ. ಮಕ್ಳಿಗೆ ಹಂಗೆ ಅಲ್ವಾ, ಅವ್ರಿಗೆ ಯಾವುದು ಆಟ ಆಡ್ತಿದ್ದಾರೆ ಅನ್ನೋಂಗಿಲ್ಲ, ಅಲ್ಲೇ ಮನಸ್ಸು ಚೇಂಜ್ ಮಾಡೋದು ಮತ್ತು ಇನ್ನೊಂದು ಆಟ ಆಡೋದು. ಸೊ ಅಷ್ಟರಲ್ಲಿ ನಮ್ಮ ಅವ್ವನೂ ಕೂಡ ಬಂತು, ನಮ್ಮ ಆಂಟಿನೂ ಬಂದರು. ಇವರೀಗ ಒಬ್ಬಟ್ಟು ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಅವ್ರದ್ದು ಭಾನುವಾರ ವಾರ ಆಗಿರೋದ್ರಿಂದ ಭೈರೇಶ್ವರ ಅವ್ರದ್ದು ಮನೆ ದೇವರು. ಸೊ ನಾನ್ ವೆಜ್ ಮಾಡೋ ಹಾಗಿಲ್ಲ. ಆ್ಯಕ್ಚುಲಿ ಇವರೊಂದು ಮೊಟ್ಟೆ ಮತ್ತು ಕೇಕ್ ಸಮೇತ ತಿನ್ನೋದಿಲ್ಲ, ಅಷ್ಟು ಕಟ್ಟುನಿಟ್ಟಾಗಿ ಮಾಡಬೇಕು. ಆ್ಯಂಡ್ ಮತ್ತು ಗಂಡು ಮಕ್ಕಳೇ ಇವ್ರ ಮನೇಲಿ ಪೂಜೆ ಮಾಡೋ ಅಂಥದ್ದು ಪದ್ಧತಿ ಅವಾಗಿಂದನೂ. ಸೊ ನಮ್ಮ ಮಾಮನೂ ಕೂಡ ಪೂಜೆ ಎಲ್ಲ ಮಾಡಿ ಈಗ ತರಕಾರಿ ಕಟ್ಟಿಂಗಿಗೆ ಹೆಲ್ಪ್ ಮಾಡ್ತಾರೆ.
ಬೆಳಗ್ಗೆ
3 ಗಂಟೆಗೆ ಹೇಳಿದೆ ನೀನು.
3 ಗಂಟೆಗೆ ಎದ್ದೇಳ್ತಿ ಅಂತ ನೀನು ಕಸ ಗುಡ್ಸಕ್ಕೆ.
ಯಾನ್ ಕಸ ಗುಡ್ತಾನೆ?
ಮಗಳು 3 ಗಂಟೆಗೆ ಎದ್ದೇಳ್ತಾರೆ ಕಸ ಗುಡ್ಸಕ್ಕೆ ಅನ್ನಂತೆ.
ಏನ್ ಕಸ ಗುಡಿಸ್ತಾರೆ?
ಮನೆಯಲ್ಲಿ ಇನ್ನೇ ಕಸ ಗುಡಿಸ್ತೀನಿ ಮನೆಯಲ್ಲಿ ತಾನೆ.
ಏನ ತಿಂತ ಇದೆಯಾ?
ಅವನ್ ಕೆಲಸ ನಂದೇ ಕೇಳಿಸ್ತಿದ್ಯಾ?
ನನ್ ಕೇಳಿಸ್ರು.
ಬರ ಬರ ಆಡ.
ಇಲ್ಲ ಇಲ್ಲ, ಹಾಸ್ಕೋ ತಕ್ಕಾಯ್ತಲ್ಲ.
ಯಾಡವ?
ಅದೇ.
ನನ್ನ ಜೊತೆ.
ನನ್ನ ಜೊತೆ ನಿನ್ನ ಜೊತೆ.
ಅಯ್ಯೋ, ನೀನ್ ಯಾರ ಜೊತೆ ಆಡ್ಬೇಕೀಗ?
ಸಿದ್ದಪ್ಪನ ಜೊತೆ ಆಯ್ತಲ್ಲ.
ನಾನು ಹೋದ್ ಕೂಡಲೇ ವರ್ಷ ಸಣ್ಣ ತಿರು ಹಾಕ್ಬಿಡ್ತಾನೆ, ಅವನ ಆಡ ಹಾಕ್ಬಿಡ್ತಾನೆ.
ಸಿದ್ದಪ್ಪನ ಜೊತೆ ಆಡಕ್ ಹೋತಲ್ಲ ಸಿದ್ದಪ್ಪ, ಏನ್ ಮಾಡ್ತೀಯ?
ಇನ್ನು ಒಬ್ಬಟ್ಟಿಗೆ ಬೇಳೆ ಎಲ್ಲ ಬೇಯಿಸಿ ನಮ್ಮವ್ವ ಅಲ್ಲಿ ಕೂತಿತ್ತಲ್ಲ, ಈಗ ಮತ್ತೆ ಎದ್ದು ಬಂದು ಒಬ್ಬಟ್ಟೆಲ್ಲ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದರು. ನಾನಂತೂ ಬರೀ ಅಡ್ಡಾಡೋದೇ ಆಗೈತೆ, ಏನೂ ಕೆಲಸ ಮಾಡಿಲ್ಲ. ಬಂದು ಬೇಳೆ ಒಂದು ಚೆಕ್ ಮಾಡಿ, ಬೇಳೆ ಇನ್ನೂ ಬೆಂದಿಲ್ಲ ಕಣವ್ವ ಅಂತಂದು ಹೇಳ್ತಾಯಿದ್ದೆ ಅಷ್ಟೇ. ಮನೇಲೂ ಕೂಡ ನಂಗೆ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ತುಂಬ ಒಂಥರ ರೆಸ್ಟೇ ಇಲ್ದಂಗೆ ಆಗಿತ್ತು. ಸೊ ಇವಾಗ ಬಂದು ಇಲ್ಲಿ ಬಂದಮೇಲೆ 4-5 ದಿನ ಆರಾಮಾಗಿ ರೆಸ್ಟ್ ತಗೊಂಡೆ. ಈಗ ಒಬ್ಬಟ್ಟಿನ ಸಾಂಬಾರಿಗೆ ಈರುಳ್ಳಿ ಎಲ್ಲ ಸುಟ್ಕೊತಿದ್ದಾರೆ. ನಮ್ಮ ಅವ್ವರ ಮನೇಲಾದರೆ ಒಲೆ ಐತೆ, ಒಲೇಲಿ ಸುಟ್ಕೊಂಡವರು. ಇಲ್ಲಿ ನಮ್ಮ ಮಾಮರ ಮನೇಲಿ ಇಲ್ವಲ್ಲ, ಗ್ಯಾಸಲ್ಲೇ ಸುಟ್ಕೊತಾ ಇದ್ದಾರೆ. ನಾನು ಹಿಂಗೆ ಸುಟ್ಕೊಬಾರ್ದು ಕಣವ್ವ, ಹೆಲ್ತಿಗೆ ಒಳ್ಳೇದಲ್ಲ ಅಂತ ಬೈತಾಯಿದ್ದೆ. ಸೊ ಸಾಂಬಾರಿಗೆ ಎಲ್ಲ ಮಾಡಿಕೊಂಡು ಫೈನಲಾಗಿ ಒಬ್ಬಟ್ಟು ತಟ್ತಾಯಿದ್ರು. ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ರು ಅನ್ನೋ ಒಂಥರ ಖುಷಿ ಆಗ್ತಾಯಿತ್ತು. ನಮ್ಮ ಆಂಟಿ ಸುಮ್ಮ ಕೂತ್ಕೊಂಡು ನೋಡ್ತಾ ಇದ್ದರು. ಇನ್ನು ಒಬ್ಬಟ್ಟು ಕೋಸಂಬರಿ, ಪಲ್ಯ, ಸಾಂಬಾರು, ಅನ್ನ ಇದಿಷ್ಟನ್ನು ಮಾಡಿದರು. ಹಾಗೆ ನಮ್ಮನೆಯವ್ರಿಗೂ ಕೂಡ ಫೋನ್ ಮಾಡಿ ನಮ್ಮ ಮಾಮ ಬರೋಕ್ಕೆ ಹೇಳಿತ್ತಂತೆ, ನನಗೆ ಗೊತ್ತಿರಲಿಲ್ಲ. ನಾನು ಊಟ ಮಾಡಿಕೊಂಡು ಮಲ್ಕೊಂಡೆ. ಎದ್ದು ಬಂದು ನೋಡಿದ್ರೆ ಎಲ್ಲ ನಮ್ಮ ಮಾಮ ಡೆಕೋರೇಷನ್ ಮಾಡ್ತಾಯಿದ್ರು. ನಾನು ಇದು ಯಾಕೆ ಹಿಂಗೆ ಡೆಕೋರೇಷನ್ ಮಾಡ್ತಿದ್ದೀಯ ಮಮ್ಮ ಅಂತ ಕೇಳ್ತಾಯಿದ್ದೆ. ಸೊ ನಮ್ಮ ಅಕ್ಕ ಇದು ಹಾಗೆ ಸೀರೆ ಉಡಿಸಿ ಮಡ್ಲಕ್ಕಿ ಹಾಕೋಣ ಅಂತ ಇತ್ತಂತೆ. ನಮ್ಮ ಮಾಮ ಅಷ್ಟರಲ್ಲಿ ಹೋಗ್ಬಿಟ್ಟು ಸರ್ಪ್ರೈಸ್ ಕೊಡೋಕ್ಕೆಲ್ಲ ಡೆಕೋರೇಷನ್ ಮಾಡಿ ಇಡ್ತಾಯಿತ್ತು. ನನಗೆ ಒಂಥರ ಖುಷಿ ಆಗ್ತಾಯಿತ್ತು ಒಂದು ಕಡೆ. ಇನ್ನೇ ನನಗೂ 9 ತಿಂಗಳು ಬಿದ್ದಿತ್ತಲ್ವ, ಹಾಗಾಗಿ ಎಲ್ಲ ಡೆಕೋರೇಷನ್ ಮಾಡಿ ಸಿಂಪಲಾಗಿ ಸೀಮಂತ ಥರನೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ನನಗೂ ಕೂಡ ಒಂದು ಹೊಸ ಡ್ರೆಸ್ ಕೊಟ್ಟಿತ್ತು ನಮ್ಮಕ್ಕ. ಡ್ರೆಸ್ ಹಾಕ್ಬಿಟ್ಟು ಹಾಗೆ ಮಡ್ಲಕ್ಕಿ ಕೊಡೋಣ ಅಂತ ಅಂದ್ಕೊಂಡ್ರು ಇತ್ತು. ಆಮೇಲೆ ಮತ್ತೆ ನಮ್ಮ ಅಜ್ಜಿ ಎದುರು ಸೀಮಂತ ಥರ ಎಲ್ಲ ಡೆಕೋರೇಷನ್ ಮಾಡಿದ್ಯಾ, ಮತ್ತೆ ಇನ್ನೇನು ಡ್ರೆಸ್ ಹಾಕ್ಕೊಂಡು ಕೂರಬಾರ್ದು ಅಂತ ಹೇಳ್ಬಿಟ್ಟು ಮತ್ತೆ ಹೋಗಿ ಸೀರೆ ಉಟ್ಕೊಂಡು ಬರೋಕ್ಕೆ ಹೇಳಿದ್ರು. ನಾನು ಈ ಡ್ರೆಸ್ಸಲ್ಲೇ ಒಂದು 4 ಫೋಟೋಸ್ನ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ನಮ್ಮನೆಯವರು ಕೂಡ ಮತ್ತೆ ನೈಟ್ ಬಂದರು. ನಾನು ಅವ್ರು ಬರೋವರೆಗೂ ಬೇಡ ಮಾಡೋದು ಫಂಕ್ಷನ್ ಅಂತ ಹೇಳಿದ್ದೆ. ಸೊ ನಮ್ಮನೆಯವರು ಕೂಡ ಬಂದರು. ಬಂದು ಅವರು ಕೂಡ ಖುಷಿಯಾಗ್ಬಿಟ್ರು ಇದೆಲ್ಲ ಡೆಕೋರೇಷನ್ ನೋಡಿಬಿಟ್ಟು. ಹಾಗೆ ಅವರು ಬರ್ತಿದ್ದಂಗೆ ಅವ್ರಿಗೂ ಕೂಡ ಒಂದು ಹೊಸ ಬಟ್ಟೆ ಕೊಟ್ಟಿತ್ತು ನಮ್ಮ ಅಕ್ಕ, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಫೋಟೋ ಕ್ಯಾಪ್ಚರ್ ಮಾಡಿಸ್ಕೊತಾ ಇದ್ವಿ.
ಇಲ್ಲ ಮಾಮ.
ಏನೋ ಒಂಥರ ಈ ಟೈಮಲ್ಲಿ ಈ ಮೂಮೆಂಟೆಲ್ಲ ಒಂಥರ ಖುಷಿ ಕೊಡುತ್ತೆ ಮನಸ್ಸಿಗೆ. ನನಗೊಂಥರ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಖುಷಿ ಆಗ್ತಾಯಿತ್ತು. ಆ್ಯಕ್ಚುಲಿ ನಮ್ಮ ಅಕ್ಕ, ನಮ್ಮ ಮಾಮ, ನಮ್ಮ ಅಜ್ಜಿ ಎಲ್ಲ ಮನೇಲೇ ಬಂದು ನಮ್ಮ ಮನೆಗೆ ಬಂದ್ಬಿಟ್ಟು ಅಲ್ಲೇ ಒಬ್ಬಟ್ಟೆಲ್ಲ ಮಾಡಿ ಸೀಮಂತ ಥರ ಮಾಡ್ತೀವಿ ಅಂತ ಹೇಳಿದರು. ಇನ್ನು ನಮ್ಮ ಅಕ್ಕ ಇದ್ದಾರಲ್ಲ, ಅಂದರೆ ನಮ್ಮ ಮಾಮನ ಮಿಸ್ಸಸ್ಸು, ಅವರು ಅಮ್ಮನೂ ಕೂಡ ಇದ್ದಾರೆ. ಅವರು ಕೂಡ ತುಂಬ ಏಜ್ ಆಗಿದೆ, ಅವರು ಕೂಡ ಪೇಷಂಟು. ಮತ್ತು ಮನೇಲಿ ಅವರು ನಮ್ಮ ಮಾಮ ಅವರೆಲ್ಲ ಬಿಟ್ಟರೆ ಇನ್ಯಾರೂ ಇಲ್ಲ ನೋಡ್ಕೊಳಕ್ಕೆ ಅವ್ರಿಗೂ. ಹಾಗಾಗಿ ಮತ್ತೆ ಅಲ್ಲಿಗೆ ಬಂದರೆ ಒಂದು 2-3 ದಿನ ಉಳ್ಕೋಬೇಕಾಗತ್ತೆ, ಇನ್ನು ಇಲ್ಲಿ ಅಮ್ಮನ ನೋಡ್ಕೊಳಕ್ಕೂ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಎಲ್ಲ ಪ್ಲ್ಯಾನ್ ಮಾಡಿ ಅರೇಂಜ್ ಮಾಡಿದರು. ಈಗ ಫಸ್ಟು ನಮ್ಮ ಮನೆಯವ್ರ ಕೈಲೇ ಅರಿಶಿನ ಕುಂಕುಮ ಇಡ್ಸ್ಕೊತಾಯಿದ್ರು. ಇದೆಲ್ಲರಿಗೂ ಒಂಥರ ಖುಷಿ ಮೂಮೆಂಟ್ ಅಲ್ವಾ, ಗಂಡನ ಕೈಲಿ ಅರಿಶಿನ ಕುಂಕುಮ ಇಡ್ಸ್ಕೊಂಡು ಹೂವು ಮುಡಿಸ್ಕೊಂಡು ಬಳೆ ಎಲ್ಲ ತೊಡ್ಸ್ಕೊಳೋದು. ನನಗೂ ಅಷ್ಟೇ ಸಿಕ್ಕಾಪಟ್ಟೆ ಒಂಥರ ಖುಷಿನೂ ಆಗ್ತಾಯಿತ್ತು, ಒಂಥರ ಅಳುನೂ ಬರ್ತಾಯಿತ್ತು. ಏನೋ ಒಂಥರಲ್ಲ ಒಂಥರ ಮಿಕ್ಸೆಡ್ ಫೀಲಿಂಗ್ ಥರ. ಒಟ್ಟಿನಲ್ಲಿ ಈ ಮೂಮೆಂಟ್ನ ಚೆನ್ನಾಗಿ ಎಂಜಾಯ್ ಮಾಡಿದೆ ನಾನು ಕೂಡ. ಲಾಸ್ಟ್ ಟೈಮು ನಮ್ಮಮ್ಮ ಇತ್ತು ಲಾಸ್ಟ್ ಪ್ರೆಗ್ನೆನ್ಸಿಲಿ. ಆವಾಗ ಅಷ್ಟೇ ನಮ್ಮಮ್ಮ ಕರ್ಕೊಂಡು ಹೋಗ್ಬಿಟ್ಟು ಮನೆಗೆ ಹೀಗೆ ಸಿಂಪಲ್ಲಾಗಿ ಹೊಸ ಸೀರೆ ಎಲ್ಲ ತಂದ್ಬಿಟ್ಟು ಉಡಿಸಿ ಕಳಿಸಿದ್ರು. ಈ ಸರ್ತಿ ನಮ್ಮಮ್ಮ ಇಲ್ಲ, ಹಾಗಾಗಿ ನಮ್ಮ ಮಾಮ ಅವರೇ ಎಲ್ಲ ಫಂಕ್ಷನ್ ಮಾಡಿದರು.
ಇದೆಲ್ಲ ಆಗ್ತಿದ್ದಂಗೆ ಇನ್ನು ನಮ್ಮ ಅತ್ತೆ, ನಮ್ಮ ಮಾಮ, ನಮ್ಮ ಆಂಟಿಯವರೆಲ್ಲ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ಶಾಸ್ತ್ರ ಮಾಡಿದ್ರು. ಅದೆಲ್ಲ ಜಾಸ್ತಿ ವೀಡಿಯೋಸೇ ಕ್ಲಿಪ್ಪಿಂಗೇ ಆಗಿಲ್ಲ. ನಮ್ಮ ಮಾಮನೇ ವೀಡಿಯೋಸ್ ಮಾಡಿದ್ದು. ನಮ್ಮ ಅಕ್ಕ ನಮ್ಮ ಆಂಟಿ ಹಚ್ಚಿರೋದು ಬಿಟ್ಟರೆ ಇನ್ಯಾರ್ದು ಅದರಲ್ಲಿ ಕ್ಲಿಪ್ಪಿಂಗ್ಸೇ ಬಂದಿಲ್ಲ. ನಮ್ಮ ಅಕ್ಕ ಒಬ್ಬರು ಹಚ್ಚಿರೋದು ಒಂದಷ್ಟೇ ಬಂದಿರೋದು. ನಮ್ಮ ಆಂಟಿ ಶಾಸ್ತ್ರ ಮಾಡಿದ್ದು ಮತ್ತು ನಮ್ಮ ಮಾಮ ಈ ಥರ ಎಲ್ಲ ಶಾಸ್ತ್ರ ಮಾಡಿದ್ದೆಲ್ಲ ಕ್ಯಾಪ್ಚರ್ ಆಗಿರೋದು ವೀಡಿಯೋಸೇ ಬಂದಿಲ್ಲ. ಇನ್ನು ನಾವು ನಮ್ಮ ಮಕ್ಳ ಕೈಲಿ ಕೊಟ್ಟಿದ್ವಲ್ಲ ವೀಡಿಯೋಸ್ ಮಾಡೋಕ್ಕೆ, ಅವ್ರು ಇನ್ನು ಯಾವ ಚಂದಕ್ಕೆ ವೀಡಿಯೋ ಮಾಡಿರ್ಬೋದು ಅದು ಅಂದ್ಕೊಂಡು ಅವ್ರು ಬರೀ ಕುಣಿಯೋದು ಖುಷಿ, ಆ ಮ್ಯೂಸಿಕ್ ಹಾಕ್ಕೊಂಡು ಬರೀ ಬ್ಲಾಸ್ಟರ್ ತಂದಿದ್ದರು, ಬರ್ಡೇಗೆ ಹೊಡಿತಾರಲ್ಲ ಬ್ಲಾಸ್ಟರ್ನ, ಅದನ್ನು ಇಟ್ಕೊಂಡು ಆಟ ಆಡೋದೇ ಖುಷಿ ಅವಕ್ಕೊಂಥರ. ಅದನ್ನೇ ತುಂಬ್ಕೊಳೋದು, ಅವ್ರಿಗೆ ಕುಣಿಯೋದು. ಅದು ಬಿಟ್ಟರೆ ವೀಡಿಯೋಸ್ ಮಾಡ್ರು ಅಂತಂದರೆ ನಾನು ಮಾಡ್ತೀನಿ, ನೀನು ಮಾಡ್ತೀನಿ, ನಾನು ಮಾಡಲ್ಲ, ನೀನು ಮಾಡಲ್ಲ ಅಂದ್ಕೊಂಡು ಅರ್ಧ ಅರ್ಧ ವೀಡಿಯೋಸೇ ಕ್ಯಾಪ್ಚರ್ ಆಗಿಲ್ಲ, ಆ ಥರ ಮಾಡಿದರು. ಇನ್ನು ಇದಾಗ್ತಿದ್ದಂಗೆ ನಮ್ಮ ಆಂಟಿನೂ ಕೂಡ ನನಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅವರು ಕೂಡ ಶಾಸ್ತ್ರನೆಲ್ಲ ಮಾಡಿದರು. ಆಗಲೇ ಹೇಳಿದ್ನಲ್ಲ ಕೆಲವೊಂದು ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಇವರು ನಮ್ಮಮ್ಮನ ತಂಗಿ, ನಮ್ಮಮ್ಮ, ನಮ್ಮ ಆಂಟಿ, ಇನ್ನು ಮೂರು ಜನ ಮಾಮಂದಿರಿರೋದು ನನಗೆ. ಸೊ ಫೈನಲಿ ಶಾಸ್ತ್ರಗಳೆಲ್ಲ ಮಾಡಿದ್ರು. ನಾವು ಕೂಡ ಸಖತ್ತು ಒಂಥರ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ಒಂಥರ ಖುಷಿ, ಒಂಥರ ದುಃಖ ಎಲ್ಲ ಒಂಥರ ಮಿಕ್ಸ್ಡ್ ಎಮೋಷನ್. ಆಮೇಲೆ ಇವರಿಬ್ಬರು ನೋಡ್ರಿ, ಇವ್ರದ್ದು ಬರೀ ಇದೇ ಹೇಳಿದ್ನಲ್ಲ ಆಗಲೇ, ಬರೀ ಡ್ಯಾನ್ಸ್ ಮಾಡೋದು ಅಂತ ಹೇಳ್ಬಿಟ್ಟು ಹಿಂಗೆ ಅಪ್ಪು ಸರ್ದು ಸಾಂಗ್ ಹಾಕ್ಕೊಂಡು ಆ ಬ್ಲಾಸ್ಟರ್ ಒಳಗಿರೋದನ್ನೆಲ್ಲ ತೆಗಿಯೋದು, ಮತ್ತು ಅದರೊಳಗೆ ಹಾಕೋದು, ಮತ್ತು ತಿರ್ಗಿ ಅವ್ರ ಮೈಯಲ್ಲಿ ಸುರ್ಕೊಳ್ಳೋದು, ಬರೀ ಇದನ್ನೇ ಮಾಡ್ತಾಯಿದ್ರು. ಎದ್ದೇಳ್ರು ಸಾಕು, ಊಟ ಮಾಡೋಣ, ಟೈಮ್ ಆಯಿತು ಅಂದ್ರೂ ಕೇಳ್ತಾ ಇಲ್ಲ. ಅವ್ರಿಗೆ ಅವ್ರದ್ದೇ ಸಡಗರ ಸಂಭ್ರಮ, ನಮ್ದೊಂದು ಕಡೆ ಸಡಗರ ಆದರೆ ಅವ್ರಿಗೆ ಅವ್ರದ್ದೇ ಒಂದು ಕಡೆ ಸಡಗರ ಸಂಭ್ರಮ. ನಮ್ಮ ಮನೇಲಿ ಕೂಡ ಎದ್ದೆಲ್ಲರೂ ನಡೀರಿ, ಎಲ್ಲ ಕಡೆ ಊರಿಗೆ ಹೋಗ್ಬೇಕು, ಹೊತ್ತಾಗತ್ತೆ ಅಂತ ಹೇಳ್ತಾಯಿದ್ರು. ನಾನು ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದೆ. ಮತ್ತೆ ನಮ್ಮವ್ವ ದೃಷ್ಟಿ ತೆಗಿಬೇಕು, ಕಣ್ಣಸ್ರಾದಂಗೆ ಆಗಿರುತ್ತೆ ಅಂತೇಳಿ ಮತ್ತೆ ಕೂರಿಸ್ತು. ನನಗಂತೂ ಕೂತು ಕೂತು ಆಲ್ರೆಡಿ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿತ್ತು ಅಂತ ಹೋಗಿ ಮಲ್ಕೊಳ್ಳೋಣ ಅಂತಿದ್ದೆ. ಅಷ್ಟರಲ್ಲಿ ಮತ್ತೆ ಕರೀತು. ತಿರ್ಗಾ ಮತ್ತೆ ಬಂದು ಕುತ್ಕೊಂಡು ನಾನು ನಮ್ಮ ಅಜ್ಜಿಗೆ ಒಂದೇ ಸತಿ ಇದೆಲ್ಲ ಮುಗ್ಸೋಕ್ಕಾಗಲ್ವೇನವ್ವ, ಇನ್ನೂ ಎಷ್ಟೋ ತನಕ ಕೂರಿಸ್ತೀಯಾ ಅಂತ ಹೇಳಿ ನಮ್ಮ ಅಜ್ಜಿ ಜೊತೆ ಒಂದು ಸ್ವಲ್ಪ ಮಾತಾಡ್ಕೊಂಡು ಬೈದಾಡ್ಕೊಂಡಿದ್ದೆ. ಸೊ ಏನೇ ಆಗಲಿ ಇವತ್ತೊಂಥರ ಮನಸ್ಸಿಗೆ ತುಂಬ ಖುಷಿ ಖುಷಿ ಕೊಟ್ಟಂಥ ಮೂಮೆಂಟ್ಸ್. ಹಾಗೆ ಎಲ್ಲರ ಜೊತೆಗೂ ಫೋಟೋಸ್ ಕ್ಯಾಪ್ಚರ್ ಮಾಡಿಕೊಂಡೆ. ಇವರೇ ನಮ್ಮ ಅಕ್ಕ ಅವರಮ್ಮ, ಇನ್ನು ಇವರು ನಮ್ಮ ಆಂಟಿ. ಸೊ ಏನೋ ಒಂಥರ ಹೇಳಿದ್ನಲ್ಲ ಆಗಲೇ, ಮನಸ್ಸಿಗೆ ನೆಮ್ಮದಿ, ಸಮಾಧಾನ, ದುಃಖ, ಅಳು ಎಲ್ಲ ಒಟ್ಟೊಟ್ಟಿಗೆ ಬರ್ತಾಯಿತ್ತು. ನಮ್ಮ ಮಾಮಂಗೂ ಮತ್ತು ನಮ್ಮ ಅಕ್ಕಂಗೂ thanks ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮೂಲಕ, ಇಂಥ ಒಳ್ಳೆ ಮೂಮೆಂಟ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದಕ್ಕೆ. ಸೊ ಫೈನಲಿ ಇದೆಲ್ಲ ಮುಗಿಸ್ಕೊಂಡು ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.